ಸ್ನೇಹಿತರೆ, ನಮ್ಮ ಮಾಸ್ಟರ್ ಆಫ್ ಗ್ರೇಪ್ಸ್ಗೆ ನಿಮಗೆ ಸ್ವಾಗತ. ಇವತ್ತು ನಮ್ಮ ತೋಟದಲ್ಲಿ ನಾವು ಹೀರೇಕಾಯಿ ಬೀಜನ ನಾವು ನಾಟಿ ಮಾಡ್ತಾ ಇದ್ದೀವಿ. ಇವಾಗ ಹೀರೇಕಾಯಿ ಬೀಜನ ಯಾವ ಕಂಪ್ನಿದು ನಾಟಿ ಮಾಡಿದ್ರೆ ಸರಿ ಮತ್ತು ಯಾವ್ದು ಹೆಚ್ಚಾಗಿ ಇಳುವರಿ ಬರುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ. ನೋಡಿ, ಇವಾಗ ಏನಾದರೂ ನಾವು ಇದಕ್ಕೆ ಬೆಡ್ಡು ಎಲ್ಲ ಹಾಕಿ ಒಂದು ಅರ್ಧ ಎಕರೆ ಬಯಲಿಗೆ ನಾವು ಹೀರೆ ಗಿಡನ ಇವಾಗ ಉಣ್ತಾ ಇದ್ದೀವಿ. ಎಲ್ಲ ನಾವು ಬೆಡ್ ಹಾಕಕ್ಕೆ ಮುಂಚೆನೆ ಅದಕ್ಕೆ ಬೇಕಾಗಿರೋಂಥ ಗೊಬ್ಬರ, ಏನಾದರೂ ಮೂಟೆ ಗೊಬ್ಬರ ಏನು ಹಾಕೋದಿತ್ತು ಎಲ್ಲ ಹಾಕ್ಬಿಟ್ಟು ನಾವು ಮತ್ತೆ ಮಲ್ಚಿಂಗ್ ಪೇಪರ್ ಹಾಕಿ ನಾವು ಇವಾಗ ನಾಟಿ ಮಾಡ್ತಾ ಇದ್ದೀವಿ. ಮಲ್ಚಿಂಗ್ ಪೇಪರ್ ಯಾಕೆ ಹಾಕ್ತೀರಾ ಅಂದರೆ ಇವಾಗ ತಿರ್ಗಾ ಬಿಸಿಲು ಜಾಸ್ತಿ ಆಗುತ್ತೆ, ಅವಾಗೆಲ್ಲ ನೀರಿಗೆಲ್ಲ ತುಂಬ ಆವಿಯ ಬೇಗ ಆಗುತ್ತೆ ಅಂತ ನಾವು ಮಲ್ಚಿಂಗ್ ಪೇಪರ್ ಎಲ್ಲ ಮೊದಲೇ ಹಾಕ್ಕೋಬೇಕು. ಮಲ್ಚಿಂಗ್ ಪೇಪರ್ ಹಾಕಿದ್ರೆ ಕಳೆ ಸಹ ಬರೋದೆಲ್ಲ ತುಂಬ ಕಮ್ಮಿ ಆಗುತ್ತೆ. ತುಂಬ ಅದಕ್ಕೆ ನಾವು ಮಲ್ಚಿಂಗ್ ಪೇಪರ್ ಎಲ್ಲ ಹಾಕಿ ಇವಾಗ ನಾವು ನಾಟಿ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಇವಾಗ ನಾವು ಯಾವ ಬೀಜ ಉಣೋದು ಅಂದರೆ, ಇವಾಗ ನಾನು Naga ಕಂಪ್ನಿದು, Naga ಅಂದರೆ ಈಸ್ಟ್ ವೆಸ್ಟ್ ಕಂಪ್ನಿದು Naga ಎಫ್ ಒನ್ seeds ತಗೊಂಡಿದ್ದೀನಿ. ಯಾಕೆಂದರೆ ಇದು ಅಲ್ಲಿ ಲೆಂತ್ ತುಂಬ ಚೆನ್ನಾಗಿ ಬರ್ತದೆ, ಉದ್ದ ಬಂದಷ್ಟು ನಮಗೆ ಇಳುವರಿ ತುಂಬ ಜಾಸ್ತಿ ಆಗುತ್ತೆ. ಬೇರೆ ವೆರೈಟಿಗಳೆಲ್ಲ ತೊಗೊಂಡ್ರೆ ಸ್ವಲ್ಪ ಉದ್ದ ಕಮ್ಮಿ ಇರ್ತದೆ. ಇದು ಅದು ಎರಡು ಕಾಯಿ ಬಿಡೋ ಬದಲು ಇದು ಒಂದೇ ಕಾಯಿ ಬಿಟ್ಟರೆ ಸಾಕು. ಇದು ತುಂಬ ಲೆಂತ್ ಬಂದಾಗ ನಮಗೆ ಇಳುವರಿ ತುಂಬ ಹೆಚ್ಚಾಗುತ್ತೆ. ಮತ್ತು ಇದು ಸ್ವಲ್ಪ ರೋಗಕ್ಕೂ ಸ್ವಲ್ಪ ತಡೆಯುವಂಥ ಇದು ವೆರೈಟಿ ಇದು Naga ಎಫ್ ಒನ್ನು. ಅದಕ್ಕೆ ನಾವು ಇದನ್ನೇ ನಾವು ಆಯ್ಕೆ ಮಾಡಿಕೊಂಡು ಇವಾಗ ನಾವು ಅದನ್ನ ನಾಟಿ ಮಾಡ್ತಾ ಇದ್ದೀವಿ. ನಾವು ಏನಾದರೂ ಒಂದು ಗಿಡದಿಂದ ಒಂದು ಗಿಡಕ್ಕೆ ಏನಾದರೂ ಒಂದು ಮೂರರಿಂದ ನಾಲ್ಕು ಅಡಿಯಷ್ಟು ಜಾಗ ಬಿಟ್ಟು ಉಣ್ತಾ ಇದ್ದೀವಿ. ಯಾಕಂದರೆ ತುಂಬ ಹತ್ರ ಉಣಿದ್ರೂ ತುಂಬ ಸ ಜಾಸ್ತಿ ಇಳುವರಿ ಬರೋದಿಲ್ಲ. ಅದಕ್ಕೆ ನಾವು ಸ್ವಲ್ಪ ನಾಲ್ಕು ಅಡಿಗೆ ಒಂದು ಬೀಜ ಅಂತ ಉಣಿದ್ರೆ ತುಂಬ ಒಳ್ಳೆಯದು. ನೋಡಿ, ಇವಾಗ ಆಲ್ರೆಡಿ ನಾವೆಲ್ಲ ಉಣಕ್ಕೆ ಪ್ರಾರಂಭ ಮಾಡಿದ್ದೀವಿ, ಎಲ್ಲ ಉಣ್ತಾ ಇದ್ದಾರೆ ಈಗ.
ಇವತ್ತು ಊನಿರೋ ಬೀಜ ಇನ್ನೊಂದು ನಾಲ್ಕರಿಂದ ಐದು ದಿನದಲ್ಲಿ ಮೊಳಕೆ ಹೊಡೆಯೋಕ್ಕೆ ಶುರು ಆಗುತ್ತೆ. ಆವಾಗ ಅದು ಕ್ಲೀನಾಗಿ ಆಮೇಲೆ ಗಿಡ ಬೆಳೆಯೋಕ್ಕಂತ ತಿರ್ಗಾ ಆವಾಗ ಶುರು ಆಗುತ್ತೆ. ಒಂದು ವಾರ ಆದಮೇಲೆ ಕ್ಲೀನಾಗಿ ನಮಗೆ ಮೊಳಕೆ ಎಲ್ಲ ಫುಲ್ ತೋಟದಲ್ಲಿ ಬಂದಿದೆಯೋ ಇಲ್ಲ ಅನ್ನೋದು ಕ್ಲೀನಾಗಿ ಕನ್ಫರ್ಮ್ ಆದಮೇಲೆ ತಿರ್ಗಾ ಏನಾದರೂ ಬೀಜ ಹೋಗಿದ್ರೆ ಮತ್ತೆ ಒಂದೊಂದು ಬೀಜನ ಊನ್ಬೇಕಾಗುತ್ತೆ. ಇವಾಗ ನೀವು ತಿಳ್ಕೊಂಡಿದ್ದೀರಾ ಈ ವಿಡಿಯೋದಲ್ಲಿ ಯಾವ ಬೀಜ ಉಣಿದ್ರೆ ಸರಿ, ಮತ್ತು ಯಾವ ಥರ ಉಣ್ಬೇಕು ಏನು ಅನ್ನೋದನ್ನು. ನಾವು ನೆಕ್ಸ್ಟ್ ಮುಂದೆ ಮತ್ತೆ ಇದೇ ವಿ ಇದೇ ವಿಡಿಯೋ ಬರ್ತಾ ಇರ್ತದೆ, ಪಾರ್ಟ್ ಒನ್ನು ಪಾರ್ಟ್ ಟು ಎಲ್ಲ. ಮತ್ತು ಯಾವ ಥರ ಬೆಳಿಬೇಕು, ಯಾವ ಔಷಧಿ ಹೊಡಿಬೇಕು, ಏನಕ್ಕೆ ರೋಗ ಅನ್ನೋದು ನೀವು ಇದನ್ನ ತಿಳ್ಕೊಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಇದ್ರ ಬಗ್ಗೆ ಬರೋಂಥ ವೀಡಿಯೋನ ನೀವು ಕಂಟಿನ್ಯೂಸ್ ಆಗಿ ನೋಡ್ತಾ ಇರ್ಬೋದು. ಆವಾಗ ನಿಮ್ಗೆ ಗೊತ್ತಾಗುತ್ತೆ ನೀವು ಈಸಿಯಾಗಿ ನಿಮ್ಮ ತೋಟದಲ್ಲಿ ಬೆಳ್ಕೊಳೋದು ಹೇಗೆ ಅನ್ನೋದು. ಓಕೆ ಸ್ನೇಹಿತರೆ, ನಾವು ನೆಕ್ಸ್ಟ್ ಮತ್ತೊಂದು ವೀಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗೋಣ.